ಕರುನಾಡೆ
ಹಾಡುತ್ತ
ಹಸಿರುಗಳೇ
ಫಲವನ್ನು ಬಯಸದ ಸೇವೆಯು ಪೂಜೆಯು ಕರ್ಮವೆಯ ಪರಸಾಧನವು.
ಅದೋರಣಗಳೇ ಬಿಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿ.
ಅಭಯ ಹಸ್ತವ ನೀಡಿ ಚೈತನ್ಯ ನೀಡುವ ಭವ್ಯ ಮೂರುತಿ ಹೇ ಗಣನಾಥ.
ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿವೆ ನೋಡೆ.
ಮುಖ್ಯಸ್ಥರಾದ ಶ್ರೀ ರಾಜಪ್ಪ ಸರ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರು. ಪ್ರಾಂಶುಪಾಲರಾದ ಶ್ರೀ ವೇಣುಗೋಪಾಲ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಸ್ವಾಗತವನ್ನು ಕೋರುತ್ತೇನೆ.
ದೀಪ ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ.
ಮೇಘವೇ ಮೇಘವೇ ಸಂಜೆ ಮಲ್ಲಿಗೆ, ಭೂಮಾತೆಯ ಮುಡಿಗೆ ಮೈಸೂರ ಮಲ್ಲಿಗೆ. ಸಂಪಿಗೆ ಸಂಪಿಗೆ ಕೆಂಡ ಸಂಪಿಗೆ, ಭೂಮಾತೆಯ ಕೆನ್ನೆಯೇ ನಮ್ಮೂರ ಸಂಪಿಗೆ.
ಅಂಬೆಯ ನಾಡು, ಕನ್ನಡ ನಾಡು ಎಂಬೆಲ್ಲ ಹೆಸರುಗಳಿಂದ ಕರೆಯಲ್ಪಡುತ್ತದೆ. ಹಚ್ಚ ಹಸುರಿನ ಸುಂದರ ಗುಡ್ಡ ಬೆಟ್ಟಗಳು, ಪವಿತ್ರವಾದ ತುಂಗಭದ್ರ ಕಾವೇರಿ ನದಿಗಳು, ಶಿವ ಶರಣರು, ದಾಸರು, ಕವಿ. ಕನ್ನಡ ನಾಡಿನ ರಾಜೇಶ್ವರಿಯೇ, ಹೂಗಳ ಅರ್ಪಿಸಿ ತನುಮನ ಬಾರಿಸಿ ನಮಿಪೆವು ಸಿರಿ ಕನ್ನಡ ಮಾತೆ.
ಎದೆ ಹಾಸಿದೆ ನೋಡೆ, ಶುಭ ಕೋರಿವೆ.
ನಂತರ ಕನ್ನಡ ಮಾತನಾಡುವ ಭಾಷೆಯೆಲ್ಲವೂ ಪ್ರಜೆಗಳೆಲ್ಲವೂ ಒಂದಾಗಿ ಮೈಸೂರು ರಾಜ್ಯವನ್ನು ರೂಪಿಸಿತು.
ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ದಕ್ಷಿಣ ಭಾರತದ ಎಲ್ಲಾ ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನ ವಿಲೀನಗೊಳಿಸಿ ಮೈಸೂರು ರಾಜ್ಯವನ್ನ ರಚಿಸಲಾಯಿತು.
ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ಪೋಷಕ ವೃಂದದವರಿಗೆ ಈ ದಿನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು, ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ, ಪ್ರತಿ ವರ್ಷ ನವೆಂಬರ್ ಒಂದನೇ ತಾರೀಕು ನಾವು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ.
ಎಲ್ಲರನ್ನೂ ರಂಜಿಸುತ್ತಾ ತುಂಬಾ ಸೊಗಸಾಗಿ ಬರ್ತಿರೋದಕ್ಕೆ ಕಾರಣಕರ್ತರಾದಂಥ ನಮ್ಮ ಶಿಕ್ಷಕರಿಗೆ, ನಮ್ಗೆ ಯಾವಾಗಲೂ ಬೆನ್ನೆಲುಬಾಗಿರ್ತಕ್ಕಂಥ ನಮ್ಮ ಪೋಷಕರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಕೊಡ್ಬೇಕು. ಕನ್ನಡವನ್ನ ನಮ್ಮ ಒಂದು ತವರಿನ ಭಾಷೆ ಏನಿರುತ್ತೆ, ನಮ್ಮ ಮಾತೃಭಾಷೆ ಏನಂತ ಹೇಳ್ತೀವಿ, ಅದನ್ನ ಯಾವತ್ತೂ ನಾವು ಬಿಟ್ಕೊಡ್ಬಾರ್ದು. ಮತ್ತೆ ಅದನ್ನ ಕಲಿಯೋಣ, ಎಲ್ಲಾ ಭಾಷೆಗಳಿಗೂ ನಾವು ಗೌರವನ ಕೊಡೋಣ. ನಮ್ಮ ಅಗತ್ಯಕ್ಕೆ, ನಮ್ಮ ಬೆಳವಣಿಗೆಗೆ, ಸಮಾಜದಲ್ಲಿ ನಾವು ಬೆಳೆಯೋದಕ್ಕೆ ಏನೇನ್ ಬೇಕಾಗುತ್ತೋ ಅವನ್ನೆಲ್ಲ ಕಲ್ತ್ಕೊಂಡು.
ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ರಾಜಪ್ಪ ಸರ್ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನಮ್ಮ ವೇಣುಗೋಪಾಲ್ ಸರ್ ಅವರಿಗೂ ನನ್ನ ವಂದನೆಗಳು. ಕೊನೆಯದಾಗಿ ಕಾರ್ಯಕ್ರಮದ ಪೋಷಕರಿಗೂ, ನನ್ನ ಶಿ- ನೆಚ್ಚಿನ ಶಿಕ್ಷಕರಿಗೂ ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೂ ವಂದನೆಗಳನ್ನು ತಿಳಿಸುತ್ತಾ.
ಒಡೆಯಾದರೆ ನಾನು ಆ ಜೋಗದ ಸಿರಿಯಲಿ ಬೆರೆವೆ.